ಬಲಭೀಮಪುರ ಎಂಬ ಹಳ್ಳಿಯಲ್ಲಿ ರೈತರೆಲ್ಲರೂ ಕಷ್ಟಪಟ್ಟು ದುಡಿಯುತ್ತಿದ್ದರು. ಅವರ ಕಷ್ಟಕ್ಕೆ ದೇವರು ತಕ್ಕ ಪ್ರತಿಫಲವನ್ನು ಕೊಡುತ್ತಿದ್ದನು. ಹೀಗೆ ಹಳ್ಳಿಗರು ವ್ಯವಸಾಯವನ್ನೇ ನಂಬಿ ಜೀವನ ನಡೆಸುತ್ತಿದ್ದರು. ಇಂತಹ ಊರಲ್ಲಿ ಅತ್ಯಂತ ಸೋಮಾರಿಯಾದ ದೀಪ ಎನ್ನುವ ರೈತನಿದ್ದ. ಈತ ಎಷ್ಟು ಸೋಮಾರಿ ಎಂದರೆ ಅಡುಗೆ ಮಾಡಿಟ್ಟಿದ್ದರೂ ಎದ್ದು ಊಟ ಮಾಡಲು ಅವನಿಗಾಗುತ್ತಿರಲಿಲ್ಲ. ಯಾವಾಗಲೂ ಬರೀ ಮಲಗಿಯೇ ಬಿಡುತ್ತಿದ್ದ.
ಈತನ ಹೆಂಡತಿ ಲೀಲಾ. ಇವರು ತುಂಬಾ ಬುದ್ಧಿವಂತೆ. ದೀಪ ದಿನಾಲೂ ಮನೆಯಲ್ಲಿ ಮಲಗಿ ರೈತರೆಲ್ಲರೂ ಹೊಲಕ್ಕೆ ಹೋಗುವ ವೇಳೆಗೆ ದೀಪ ಕೂಡ ಹೊಲಕ್ಕೆ ಹೋಗ್ತಿದ್ದ. ಹೊಲಕ್ಕೆ ಹೋದ ನಂತರ ಮಿಕ್ಕ ರೈತರ ಎಲ್ರೂ ಕಷ್ಟಪಟ್ಟು ದುಡೀತಿದ್ರು. ಆದ್ರೆ ದೀಪ ಮಾತ್ರ ಹೊಲದಲ್ಲಿ ಮಲಗಿಯೇ ಬಿಡ್ತಿದ್ದ. ಹೀಗೆ ದಿನಗಳು ಕಳೆಯುತ್ತಿದ್ದವು. ಒಂದು ದಿನ ದೀಪ ಹೊಲದಲ್ಲಿ ಮಲಗಿದ್ದ.
ಅಲ್ಲ ರಂಗಣ್ಣ, ಈ ದೀಪನಿಗೆ ಸ್ವಲ್ಪ ಆದ್ರೂ ಬುದ್ಧಿ ಬೇಡವೇ? ಮದುವೆ ಆಗಿದೆ, ಆದ್ರೆ ಅದರಂತೆ ಅವನ ಬುದ್ಧಿ ಬೆಳೆದೇ ಇಲ್ಲ. ಯಾವಾಗಲೂ ಬರೇ ಸೋಮಾರಿತನವೇ. ಈತನ ಹೆಂಡತಿ ಇವನನ್ನು ಹೇಗೆ ಸಹಿಸಿಕೊಳ್ತಾಳೆ ಆ ದೇವರೇ ಬಲ್ಲ.
ಹೌದು ನಿಂಗಣ್ಣ, ಈತನು ಯಾವಾಗಲೂ ಮಲಗಿಯೇ ಇರುತ್ತಾನೆ. ಹೊಲವಂತೂ ಪಾಳು ಬಿದ್ದಿದೆ. ಈತನ ಹೆಂಡತಿ ನನ್ನ ಗಂಡ ದಿನಾಲು ಹೊಲಕ್ಕೆ ಹೋಗುತ್ತಾನೆ, ಕೆಲಸ ಮಾಡುತ್ತಾನೆ ಎಂದುಕೊಂಡಿದ್ದಾಳೇನೋ. ಪಾಪ, ಇವನು ಇಲ್ಲಿ ಬಂದು ಇದನ್ನೇ ಕೆಲಸ ಮಾಡುತ್ತಾನಲ್ಲವೇ?
ನೀನ್ ಹೇಳುವುದು ನಿಜ ರಂಗಣ್ಣ. ಇಷ್ಟು ಸೋಮಾರಿಯಾದ್ರೆ ಮನೆಯನ್ನು ಹರಾಜು ಮಾಡಬೇಕಾಗ್ತದೆ. ಹೆಂಡತಿ ಮಕ್ಕಳು ಹೊಟ್ಟೆಗೆ ಬಟ್ಟೆ ಕಟ್ಟಿಕೊಳ್ಳಬೇಕಾಗ್ತದೆ ಅಷ್ಟೇ.
ಎಂದು ಹಾಸ್ಯ ಮಾಡುತ್ತಾ ಕೆಲಸ ಮಾಡತೊಡಗಿದರು. ಇದನ್ನು ಕೇಳಿಸಿಕೊಂಡ ಸೋಮಾರಿ ದೀಪ ತಲೆಕೆಡಿಸಿಕೊಳ್ಳಲಿಲ್ಲ.
ಇವರಿಗೆ ಬುದ್ಧಿ ಇಲ್ಲ. ದೇವರು ಇದೊಂದೇ ಜನ್ಮವನ್ನು ಕೊಟ್ಟಿದ್ದಾರೆ. ಇದನ್ನು ದುಡಿಯುವುದಕ್ಕೆ ಇಟ್ಟರೆ ದೇಹಕ್ಕೆ ವಿಶ್ರಾಂತಿ ಬೇಡವೇ? ಇವರೆಲ್ಲ ಹುಚ್ಚರು. ನಾನು ಮಾತನಾಡಿ ನನ್ನ ಬಾಯಿಗೆ ಏಕೆ ಆಯಾಸ ಮಾಡಲಿ? ನನಗೇಕೆ ಬೇಕು?
ಎಂದು ಮಲಗಿಕೊಳ್ಳುತ್ತಾನೆ. ರೈತರೆಲ್ಲರೂ ಕೆಲಸ ಮುಗಿಸಿ ಮನೆಗೆ ಹೋದ ನಂತರ ದೀಪ ಕೂಡ ಮನೆಗೆ ಹೋಗ್ತಾನೆ. ಮನೆಗೆ ಹೋದವನೇ ದೀಪ,
ಲೀಲಾ, ನನ್ನನ್ನು ಎಬ್ಬಿಸಬೇಡ. ನನಗೆ ತುಂಬಾ ಸುಸ್ತಾಗಿದೆ. ನಾನು ಮಲಗಿಕೊಳ್ಳುತ್ತೇನೆ.
ಅಯ್ಯೂರಿ, ಊಟವನ್ನಾದ್ರೂ ಮಾಡಿ. ಹೊಲದಲ್ಲಿ ಕೆಲಸ ಜಾಸ್ತಿ ಆಗಿರಬೇಕು, ಆದ್ರಿಂದ ನಿಮ್ಗೆ ಬೇಸರವಾದಂತಿದೆ. ಊಟ ಮಾಡಿ ವಿಶ್ರಾಂತಿ ಮಾಡಿ.
ಲೀಲಾ, ನನಗೆ ಊಟವೂ ಬೇಡ, ಏನೂ ಬೇಡ. ನಾನು ಸುಮ್ಮನೆ ಮಲಗಿಬಿಡುತ್ತೇನೆ. ಯಾವ ಕಾರಣಕ್ಕೂ ನನ್ನ ಎಬ್ಬಿಸಬೇಡ.
ಲೀಲಾ ಗಂಡನ ಮಾತನ್ನು ಕೇಳಿ ಸುಮ್ಮನಾಗುತ್ತಾಳೆ. ಮನಸ್ಸಿನಲ್ಲಿ ಇವತ್ತು ತನ್ನ ಗಂಡನಿಗೆ ತುಂಬಾ ಕೆಲಸವಾಗಿರಬೇಕು, ಅದರಿಂದ ಇಷ್ಟು ಬೇಸತ್ತಿದ್ದಾನೆ ಎಂದು ಮನೆಯ ಕೆಲಸವನ್ನು ಗಂಡನಿಗೆ ಹಚ್ಚದೆ ಎಲ್ಲಾ ಕೆಲಸವನ್ನು ತಾನೇ ಮಾಡಿಕೊಳ್ಳುತ್ತಿದ್ದಳು.
ಕಾಲ ಕಳೆದಂತೆ ಮನೆಯ ಪರಿಸ್ಥಿತಿ ಕಠಿಣವಾಗುತ್ತಾ ಬರುತ್ತದೆ. ಮನೆಯಲ್ಲಿರುವ ದವಸ ಧಾನ್ಯಗಳೆಲ್ಲ ಖಾಲಿಯಾಗತೊಡಗಿದವು. ಆದರೆ ದೀಪನ ಸೋಮಾರಿತನ ಜಾಸ್ತಿಯಾಗುತ್ತಿತ್ತು. ಇದರಿಂದ ಲೀಲಾಗೆ ಚಿಂತೆಯಾಯಿತು.
ಮನೆಯ ಪರಿಸ್ಥಿತಿಯ ಬಗ್ಗೆ ಏನು ಮಾಡಬೇಕೆಂದು ಅವಳಿಗೆ ಹೊಳೆಯದಂತಾಯಿತು. ಆದ್ದರಿಂದ ಲೀಲಾ ತನ್ನ ಗಂಡನ ಜೊತೆ ತಾನು ಕೂಡ ಹೊಲಕ್ಕೆ ಹೋಗಬೇಕೆಂದು ನಿರ್ಧರಿಸಿದಳು. ಒಂದು ದಿನ ಮುಂಜಾನೆ ಎದ್ದು ದೀಪ ಹೊಲಕ್ಕೆ ಹೊರಟಿದ್ದನು. ಅಷ್ಟರಲ್ಲಿ ಲೀಲಾ ಎದುರಿಗೆ ಬಂದಳು.
ರೀ, ಇವತ್ತು ನಿಮ್ ಜೊತೆ ನಾನು ಹೊಲಕ್ಕೆ ಬರ್ತೇನೆ. ಹೊಲದಲ್ಲಿ ಏನ್ ಬಿತ್ತನೆ ಇದೆ ಅಂತ ನೋಡ್ಬೇಕು. ಇಬ್ರು ಕೂಡಿ ದುಡಿದ್ರೆ ಇನ್ನೂ ಒಳ್ಳೇದಲ್ವೇ?
ಲೀಲಾ, ನೀನು ಮನೆಯ ಕೆಲಸಗಳನ್ನೇ ಮಾಡು. ನಾನು ಹೊಲದಲ್ಲಿ ಕೆಲಸಗಳನ್ನು ನೋಡಿಕೊಳ್ಳುತ್ತೇನೆ. ನೀನು ಬರುವುದು ಬೇಡ.
ಇಲ್ಲ ರೀ, ನಾನು ಬರ್ತೇನೆ. ಮನೆ ಕೆಲ್ಸಗಳನ್ನೆಲ್ಲ ಮುಗಿಸಿದ್ದೇನೆ.
ದೀಪನಿಗೆ ಈಗ ತುಂಬ ಬೇಸರವಾಯಿತು. ಹೀಗೆ ಗಂಡ ಹೆಂಡತಿ ಇಬ್ರೂ ಹೊಲಕ್ಕೆ ಹೋದ್ರು. ಹೊಲಕ್ಕೆ ಹೋದ ನಂತರ ಅಕ್ಕಪಕ್ಕದ ಹೊಲಗಳನ್ನು ನೋಡಿದ್ಲು. ಬೆಳೆಯಿಂದ ಕಂಗೊಳಿಸುತ್ತಿದ್ದವು. ಅವರ ಹೊಲ ಮಾತ್ರ ಪಾಳು ಬಿದ್ದಿತ್ತು. ಅವಳಿಗೆ ತನ್ನ ಗಂಡ ಹೊಲಕ್ಕೆ ಬಂದು ಎಷ್ಟು ದುಡಿಯುತ್ತಾನೆ ಎಂದು ಇಷ್ಟೊತ್ತಿಗಾಗಲೇ ತಿಳಿದಿತ್ತು. ಅವಳು ಗಂಡನ ಸೋಮಾರಿತನವನ್ನು ಹೇಗಾದರೂ ಹೋಗಲಾಡಿಸಲೇಬೇಕೆಂದು ನಿರ್ಧರಿಸಿದಳು. ಗಂಡನೊಂದಿಗೆ ಕೂಡಿ ಹೊಲದಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದಳು. ಹೀಗೆ ಗಂಡ ಹೆಂಡತಿ ಇಬ್ಬರೂ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು. ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ಋಷಿಮುನಿ ಬಂದನು.
ದೀಪ ಹಾಗೂ ಅವನ ಹೆಂಡತಿ ಲೀಲಾ ಋಷಿಗಳಿಗೆ ನಮಸ್ಕರಿಸಿ ತುಂಬಾ ಪ್ರೀತಿಯಿಂದ ಕಂಡರು. ಅವರಿಗೆಂದು ತಂದಿದ್ದ ಬುತ್ತಿಯನ್ನು ಬಿಚ್ಚಿ ಮುನಿಗೆ ಅದೇ ಊಟವನ್ನು ಕೊಟ್ಟರು. ಇದರಿಂದ ಸಂತೃಪ್ತನಾದ ಋಷಿಮುನಿಗಳು,
ನಿನ್ನಿಂದ ನಾನು ತುಂಬಾ ಸಂತೃಪ್ತನಾಗಿದ್ದೇನೆ. ನನ್ನಿಂದ ಏನಾದರೂ ನಿಮಗೆ ಕೊಡಲೇಬೇಕು. ನಿಮಗೆ ಏನು ಬೇಕು ಕೇಳಿ, ನಾನು ತಕ್ಷಣವೇ ನೀಡುತ್ತೇನೆ.
ಲೀಲಾ ಬುದ್ಧಿವಂತ ಹುಡುಗಿ. ಏನು ಕೇಳಬೇಕೆಂದು ಯೋಚನೆ ಮಾಡುತ್ತಿದ್ದಳು. ಆದರೆ ಸೋಮಾರಿ ದೀಪ ತನಗೆ ವಿಶ್ರಾಂತಿ ಬೇಕೆಂದು ಯೋಚನೆ ಮಾಡಿ ಲೀಲಾಳು ಕೇಳುವುದಕ್ಕಿಂತ ಮುಂಚೆ ದೀಪನು,
ನನಗೆ ಯಾವಾಗಲೂ ಕೆಲಸ ಮಾಡುವ ಒಬ್ಬ ಸೇವಕನನ್ನು ಕರುಣಿಸಿ. ಅವನು ನಾನು ಹೇಳುವ ಎಲ್ಲಾ ಕೆಲಸಗಳನ್ನು ಮಾಡಬೇಕು.
ರೀ, ಇದೇನು ನೀವು ಕೇಳುತ್ತಿದ್ದೀರಿ? ಇದರ ಬದಲಿಗೆ ಏನಾದರೂ ಕೇಳಬಹುದಲ್ಲವೇ?
ಲೀಲಾ, ನೀನು ಸುಮ್ಮನಿರು. ನಿನಗೆ ಏನೂ ತಿಳಿಯುವುದಿಲ್ಲ. ಒಬ್ಬ ಸೇವಕ ಬಂದರೆ ನಮ್ಮ ಕೆಲಸವೆಲ್ಲ ಕಡಿಮೆಯಾಗುತ್ತದೆ. ಆಗ ನೀನು ಕೂಡ ವಿಶ್ರಾಂತಿ ಮಾಡಬಹುದು.
ನೋಡು ಭಕ್ತ, ನೀನು ಹೇರಿದ್ದನ್ನು ನಾನು ಕರುಣಿಸಬಲ್ಲೆ. ಆದರೆ ನಾನು ಕರುಣಿಸಿದ ಸೇವಕನಿಗೆ ನೀನು ಯಾವಾಗಲೂ ಕೆಲಸ ಹೇಳಲೇಬೇಕು. ಅಷ್ಟು ಕೆಲಸ ನಿನ್ನಲ್ಲಿದ್ದರೆ ಮಾತ್ರ ನೀನು ಸೇವಕನನ್ನು ಕೇಳು.
ಋಷಿಗಳೇ, ನಮ್ಮದು ರೈತ ಕುಟುಂಬ. ಜೀವನದುದ್ದಕ್ಕೂ ಕೆಲಸ ಇದ್ದಿದ್ದೇ. ಆದ್ದರಿಂದ ನನಗೆ ಕೆಲಸ ಮಾಡುವ ಸೇವಕನೇ ಬೇಕು. ನೀವು ಆ ಸೇವಕನನ್ನೇ ಕರುಣಿಸಿ.
ಋಷಿಮುನಿ ತನ್ನ ದಿವ್ಯಶಕ್ತಿಯಿಂದ ಒಬ್ಬ ಸೇವಕನನ್ನು ಸೃಷ್ಟಿ ಮಾಡಿದ.
ಯಜಮಾನರೇ, ನನಗೆ ಕೆಲಸ ಹೇಳಿ. ನನಗೆ ನೀವು ಕೆಲಸ ಹೇಳದಿದ್ದರೆ ನಿಮ್ಮನ್ನೇ ತಿಂದು ಬಿಡುತ್ತೇನೆ.
ದೀಪನಿಗೆ ತುಂಬಾ ಖುಷಿಯಾಯಿತು. ಈಗಂತೂ ನಾನು ತುಂಬಾ ವಿಶ್ರಾಂತಿ ಮಾಡಬಹುದು ಎಂದು ಯೋಚಿಸಿದನು. ಇದಾದ ನಂತರ ಋಷಿಮುನಿ ಹೊರಟು ಹೋದನು.
ನೋಡು, ಹೊಲದಲ್ಲಿ ಬಿತ್ತನೆ ಮಾಡಬೇಕು. ಅದನ್ನು ನೀನೊಬ್ಬನೇ ಮುಗಿಸಿ ಸಂಜೆ ಮನೆಗೆ ಬಾ.
ಹೀಗೆ ಹೇಳಿ ಸುಮ್ಮನಾಗಿದ್ದಂತೆಯೇ ಆತನು ಎಲ್ಲಾ ಬಿತ್ತನೆ ಮುಗಿಸಿ ಬಂದು ನಿಂತನು.
ಯಜಮಾನರೇ, ನನಗೆ ಕೆಲಸ ಹೇಳಿ, ಇಲ್ಲದಿದ್ದರೆ ನಿಮ್ಮನ್ನು ತಿಂದು ಬಿಡುತ್ತೇನೆ.
ಹೊಲಕ್ಕೆ ನೀರು ಹಾಯಿಸು.
ತಕ್ಷಣವೇ ಆತ ಆ ಕೆಲಸವನ್ನು ಮುಗಿಸಿ ಬಂದು ನಿಂತನು. ಇದನ್ನು ಗಮನಿಸಿದ ದೀಪಾನಿಂಗೆ ತುಂಬಾ ಚಿಂತೆಯಾಯಿತು.
ರೀ, ಇದೇನಾಯ್ತು? ನೀವು ಬೇಡಿಕೊಂಡು ಪಡೆದ ಸೇವಕ ನಿಮ್ಮನ್ನೇ ತಿಂದು ಬಿಡುತ್ತೇನೆ ಎಂದು ಮಾತನಾಡುತ್ತಾನೆ. ಇದರಿಂದ ನನಗೆ ತುಂಬಾ ಭಯವಾಗುತ್ತಿದೆ.
ಲೀಲಾಳಿಗೆ ತಕ್ಷಣವೇ ಒಂದು ಉಪಾಯ ಹೊಳೆಯಿತು. ಅಷ್ಟರಲ್ಲಿ ರಾಕ್ಷಸ ಮತ್ತೆ ಕೆಲಸ ಮುಗಿಸಿ ಬಂದು ನಿಂತನು. ಈ ಬಾರಿ ರಾಕ್ಷಸ ಮಾತನಾಡುವುದಕ್ಕಿಂತ ಮುಂಚೆಯೇ ಲೀಲಾ ಮಾತನಾಡಿದಳು.
ನೋಡು, ಊರ ಆಚೆ ಒಂದು ನಾಯಿ ಮರಿ ಇದೆ. ಅದ್ರ ಬಾಲವನ್ನು ನೀನು ನೆಟ್ಟಗೆ ಮಾಡಬೇಕು.
ಇಷ್ಟು ಹೇಳುವುದರೊಳಗೆ ರಾಕ್ಷಸನು ಮಾಯವಾದ.
ಲೀಲಾ ಈತ ಎಲ್ಲಿ ಹೋದ ಅಷ್ಟೊತ್ತಿಗೆ? ಆತ ನಾಯಿ ಬಾಲನ್ನು ನೆಟ್ಟಗೆ ಮಾಡಿರಬೇಕಲ್ಲವೇ?
ಈ ಮಾತನ್ನು ಕೇಳಿ ಲೀಲಾಗೆ ನಗು ಬಂತು. ತನ್ನ ಗಂಡನ ಪೆದ್ದು ಬುದ್ಧಿಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಅವನು ಇದ್ದಲ್ಲಿಗೆ ಅವರ ಗಂಡನನ್ನು ಕರೆದುಕೊಂಡು ಹೋದಳು. ಅಲ್ಲಿ ಆತನು ಎಷ್ಟೇ ನಾಯಿ ಬಾಲನ್ನು ಎಳೆದರೂ ಅದು ಮತ್ತೆ ಡೊಂಕಾಗುತ್ತಿತ್ತು. ಇದರಿಂದ ಆ ರಾಕ್ಷಸನು ಬೇಸತ್ತಿದ್ದನು.
ನೋಡು, ಇನ್ನೂ ಮನೆಯಲ್ಲಿ ತುಂಬಾ ಕೆಲಸ ಬಾಕಿ ಇದೆ. ಇದನ್ ಮುಗಿಸ್ಕೊಂಡು ಬೇಗನೆ ಮನೆಗೆ ಬಾ.
ಎಂದು ಹೇಳಿ ಗಂಡ ಹೆಂಡತಿ ಇಬ್ಬರು ಮನೆಗೆ ಹೋದರು. ಇದರಿಂದ ದೀಪ ಮಾಡಿದ ಒಂದು ಅವಾಂತರ ತಪ್ಪಿತು. ಈತನ ಸೋಮಾರಿತನದಿಂದ ಮಾಡಿದ ಎರಡನೇ ಅವಾಂತರ ಮುಂದಿನ ವಿಡಿಯೋದಲ್ಲಿ ತೋರಿಸುತ್ತೇವೆ. ತಪ್ಪದೇ ಮುಂದಿನ ವಿಡಿಯೋ ನೋಡಿ. ಮುಂದಿನ ವಿಡಿಯೋಗಾಗಿ ಪಾರ್ಟ್ ಟು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.